ನಮಸ್ಕಾರ ಗೆಳೆಯರೇ, ತಮಗೆಲ್ಲರಿಗೂ SADDAM NO 1 YouTube channel ಒಳಗೆ ಸ್ವಾಗತ ಐತಿ. ಗೆಳೆಯರೇ, ಸತತ ಎರಡನೇ ದಿನ ಆಗ್ಯದ. ಎರಡನೇ ದಿನ ನಮ್ಮ ಸಿಂದಗಿಯಲ್ಲಿ ಇನ್ನಾದರೂ ಭೂಕಂಪ ಸೌಂಡ್ ಬರ್ಲೇ ಆಗ್ತದೆ, ಇನ್ನಾದರೂ ಡಮ್ ಡುಮ್ ಅಂತ ಸೌಂಡ್ ಬರ್ಲೇ ಆಗ್ತದ. ಅದ ನಿನ್ನೆ ನಮ್ಮ ಸಿಂದಗಿ ತಾಲೂಕಿನ ತಹಸೀಲ್ದಾರ್ ಸಾಹೇಬ್ರು ಹೇಳಿದ್ರು, ಅದು ಭೂಕಂಪ ಅಲ್ಲ, ಅದು ಒಳಗೆ ನೀರು ಅತಿ ಹೆಚ್ಚಾಗ್ಯದ. ಆ ನೀರು ಮತ್ತು ಒಳಗೊಂದು ಇರೋದು ಸುಣ್ಣದ ರೀತಿಯಲ್ಲಿ ಒಂದು ಇನ್ನೊಂದು ಇದು ಇರ್ತದ, ಅದಕ್ಕೆ ಅದು ಹೋಗಿ ಸೇರ್ತಂದ್ರೆ ಈ ರೀತಿಯಾಗಿ ಸೌಂಡ್ ಬರ್ಲಿ ಆಗ್ತದ ನಮ್ಮ ಸಿಂದಗಿ ತಹಸೀಲ್ದಾರ್ ಸಾಹೇಬ್ರು ಹೇಳಿದ್ರು. ಆದ್ರೆ ಅವ್ರು ಹೇಳ್ಯಾರ, ಆದ್ರೆ ನಮ್ಮ ಜನ ನಂಬಬೇಕಲ್ಲ, ಇದು ಭೂಕಂಪ ಐತಿ ಅಂತಾರ ಅವ್ರು. ಗಡ್ರ ಗುಡ್ರ ಡ್ರುಮ್ ಅಂತಂದ್ರೆ ಅದು ಭೂಕಂಪ ಅಂತ ನಾವು. ಅದಕ್ಕೆ ಗೆಳೆಯರೆ, 2 ದಿನ ಸತತ ನಿನ್ನೆ ಅಂತರೂ, ನಿನ್ನೆ ಮತ್ತು ಎಷ್ಟು ಅಂದ್ರೆ 6ರಿಂದ ಸ್ಟಾರ್ಟ್ ಆಗ್ಯದ ಇದು ಸೌಂಡ್. 6ರಿಂದ ಮತ್ತು ಎಷ್ಟು 12ರ ತನಕ ಅನ್ಸದ. ಜನ ಎಲ್ಲ ನಮ್ಮ ಏರಿಯಾದಾಗಂತೂ ಸಿಂದಗಿಯಲ್ಲಂತೂ ಪೂರಾ ಜನ ಎಲ್ಲ ಮನೆ ಬಿಟ್ಟು ಹೊರಗೆ ಇದ್ರು, ಹೊರಗೆ ಹಾಸಿಗೆನೂ ಹಾಕ್ಯಾರ, ಅಲ್ಲೇ ಮಕ್ಕೊಂದಿರ್ಬೇಕು ಭಾಳಷ್ಟು ಜನ. ಅಂದ್ರೆ ಪೂರ್ತಿ 2 ದಿನ ಅಂತೂ ನಮ್ಮ ಊರೊಳಗೆ ಭಯದ ವಾತಾವರಣ ಐತೆ ನೋಡ್ರಿ ಗೆಳೆಯರೆ. ನಮ್ಮ ಸಿಂದಗಿ ಒಳಗೆ ಇದು ಎಲ್ಲ ಆಗ್ಯದ ಅಂದ್ರೆ ನಮ್ಮ ಸಿಂದಗಿ ಒಳಗೆ ಹಾಪ ಅಂದ್ರೆ ಸ್ವಲ್ಪ ತಳಗಿನ ಲೈನ ಅಂತಲ್ಲಿ ಏನೋ ಇದು ಆಗಿಲ್ಲ, ಇಂಥ ಇಶ್ಯೂ ಏನೋ ಆಗಿಲ್ಲ ಅಂತ ಸೌಂಡು ಬಂದಿಲ್ಲತ್ತ. ಆದ್ರೆ ನಮ್ಮ ಏರಿಯಾದಾಗಂತೂ ಏನು ಮ್ಯಾಗ ನಮ್ಮ ಸಿಂದಗಿ ಮ್ಯಾಗಿನ ಸೈಡ್ ಐತಿ ಅಂದ್ರೆ ಟಾಕಿ, ಗೋಲಿಬಾರ್ ಮಡ್ಡಿ, ಮದೀನಾ ನಗರ, ಮತ್ತು ಈ ಕಡೆ ಬಂದಾಳ್ ಹೋಗೋ ಏರಿಯಾ, ಮತ್ತು ಆ ಕಡೆ ಸಾಂಪುರ್ ಹೋಗೋ ಏರಿಯಾ, ಚಾಮಕೋಟೆ ದಾರಿ ಹೋಗೋ ಏರಿಯಾ ಅಂತಲ್ಲೆಲ್ಲ ಇದು ಸೌಂಡ್ ಬಂದದ ಗೆಳೆಯರೆ. ಅಂದ್ರೆ ಇವತ್ತು ಮಾರ್ನಿಂಗ್ನು 2 ಸರ್ತಿ ಸೌಂಡ್ ಬಂದದ, ಇವತ್ತು ಮಾರ್ನಿಂಗ್ನು 2 ಸರ್ತಿ ಸೌಂಡ್ ಬಂದದ ಗೆಳೆಯರೆ. ನೋಡೋಮ್ ಇದು ಯಾವಾಗ ಬಂದ್ ಆಗ್ತದ. ನೀರಿನ ಭಾಳ ಅತಿ ಹೆಚ್ಚು ಪ್ರವಾಹ ಆಯ್ತಂತಾರ, ಅಂದ್ರೆ ನೀರು ಭಾಳ ತುಂಬ್ಯದ ತಳಗ, ಅದರಿಂದ ಇಂಥ ಸೌಂಡ್ ಬರ್ಲಾತದ ಗೆಳೆಯರೆ. ಓಕೆ, ಇವತ್ತಿನಂತೂ ಇಷ್ಟಿದೆ ಟಾಪಿಕ್, ನಿನ್ನಿದಿತ್ತು. ನೋಡು ಮತ್ತೆ ಮರುದಿನ ನಾಳೆ ಏನಾಗುತ್ತೆ ಅಂತ ಹೇಳಿ ಮತ್ತೆ ನಿಮಗೆ ವಿಡಿಯೋ ಮಾಡಿ ಹಾಕ್ತೀನಿ ಗೆಳೆಯರೆ. ಬಾಯ್.